Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ಸರ್ಕಾರಿ ಉರ್ದು ಶಾಲೆಗೆ ಸತತ ಏಳನೇ ಬಾರಿ, ಕಟ್ಟಿನಕೆರೆಗೆ ಸತತ ಐದನೇ ಬಾರಿ ನೂರರ ಫಲಿತಾಂಶ ವಿಶೇಷದೊಂದಿಗೆ ಇಂದಿನ ಸುದ್ದಿ. ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಸಾಗರದ ಇಪ್ಪತ್ನಾಲ್ಕು ಶಾಲೆಗಳ ನೂರರ ಸಾಧನೆ, ನೂರು ಫಲಿತಾಂಶ ತಂದ ಹದಿನಾಲ್ಕು ಸರ್ಕಾರಿ ಶಾಲೆಗಳ ಬೋಧನೆ. ಪೋದರ್ ಜಂಬೂ ಹೊಸ ಚಿಗುರಿನ ಬೇಸಿಗೆ ಶಿಬಿರ ಸಮಾರೋಪ, ಹಳ್ಳಿ ಸೊಗಡಿನ ಆಟದಲ್ಲಿ ಕುಣಿದು ಕುಪ್ಪಳಿಸಿದ ಪುಟಾಣಿಗಳು, ಕಣ್ತುಂಬಿಕೊಂಡ ಪೋಷಕರು, ಕಾರ್ಯಕ್ರಮ ಅಪರೂಪ. ಸಾಗರ ತಾಲೂಕಿನ ಐವತ್ತೈದು ಪ್ರೌಢಶಾಲೆಗಳಲ್ಲಿ ಇಪ್ಪತ್ನಾಲ್ಕು ಪ್ರೌಢಶಾಲೆಯ ಎಸ್ ಎಸ್ ಎಲ್ ಸಿ ಫಲಿತಾಂಶ ಶೇಕಡಾ ನೂರು ಎನ್ನುವ ಸಿಹಿ ಸುದ್ದಿಯನ್ನು ತಿಳಿಸುತ್ತಾ ಅದರ ವಿವರ ಹೇಳುವ ಮುನ್ನ ಸತತ ಏಳು ಬಾರಿ ನೂರರ ಫಲಿತಾಂಶ ಕೊಟ್ಟ ಸರ್ಕಾರಿ ಉರ್ದು ಶಾಲೆ ಮತ್ತು ಸತತ ಐದು ಬಾರಿ ನೂರರ ಫಲಿತಾಂಶ ಕೊಟ್ಟ ಕುಗ್ರಾಮ ಕಟ್ಟಿನಕೆರೆ ಶಾಲೆಯ ಕುರಿತು ಒಮ್ಮೆ ನೋಡಿ ಬರೋಣ. ಹೌದು, ಈ ಸರ್ಕಾರಿ ಶಾಲೆಗೆ ಶಹಬಾಸ್ ಹೇಳಲೇಬೇಕು. ಹಳ್ಳಿಯ ಮಕ್ಕಳೇ ವ್ಯಾಸಂಗ ಮಾಡುತ್ತಿರುವ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಉರ್ದು ಸರ್ಕಾರಿ ಪ್ರೌಢಶಾಲೆ ಸತತ ಏಳನೇ ಬಾರಿ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಫಲಿತಾಂಶ ಪಡೆದಿದೆ. ಈ ಮೂಲಕ ರಾಜ್ಯದಲ್ಲಿಯೇ ಉರ್ದು ಸರ್ಕಾರಿ ಪ್ರೌಢಶಾಲೆಯೊಂದು ಸತತ ನೂರರ ಸಾಧನೆಯ ವಿಶಿಷ್ಟ ದಾಖಲೆ ಬರೆದಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭಗೊಂಡು ಇದೀಗ ಹನ್ನೆರಡನೇ ಶೈಕ್ಷಣಿಕ ವರ್ಷ ಪೂರ್ಣಗೊಳಿಸಿರುವ ಈ ಪ್ರೌಢಶಾಲೆಯಲ್ಲಿ ಕಳೆದ ಏಳು ಸತತ ಶೈಕ್ಷಣಿಕ ವರ್ಷದಿಂದಲೂ ನೂರಕ್ಕೆ ನೂರು ಫಲಿತಾಂಶ ನೀಡುತ್ತಾ ಬಂದಿರುವುದಲ್ಲದೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಪಡೆದಿರುವ ಶೇಕಡ ನೂರು ಫಲಿತಾಂಶವೂ ಸೇರಿ ಒಟ್ಟು ಹನ್ನೆರಡು ವರ್ಷದ ಎಂಟು ಶೈಕ್ಷಣಿಕ ವರ್ಷದಲ್ಲಿ ನೂರರ ಸಾಧನೆ ಮಾಡಿರುವ ಮೂಲಕ ರಾಜ್ಯದಲ್ಲಿಯೇ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಸಾಧನೆ ಮಾಡಿದ ಮತ್ತೊಂದು ಶಾಲೆ ಇಲ್ಲ ಎನ್ನುವ ಕೀರ್ತಿಗೆ ಇದು ಭಾಜನವಾಗಿದೆ. ಈ ಶಾಲೆ ನಗರದಲ್ಲಿಯೇ ಇರುವುದು ಹೌದಾದರೂ ಸಾಗರ ನಗರದ ಮಕ್ಕಳಿಗೆ ಈ ಶಾಲೆ ಅಪತ್ಯ. ಅವರು ಇಲ್ಲಿ ಪ್ರವೇಶ ಪಡೆದಿರುವುದು ಅಪರೂಪ. ಅದಕ್ಕೆ ದೊಡ್ಡ ದೊಡ್ಡ ಖಾಸಗಿ ಶಾಲೆಗಳ ಆಕರ್ಷಣೆಯೂ ಕಾರಣವಾಗಿರಬಹುದು. ಆದರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದ ತಾಳಗುಪ್ಪ, ಅನಂತಪುರ, ತ್ಯಾಗರ್ತಿ, ಹಳ್ಳಿಬೈಲು ಅಲ್ಲದೆ ಹೊರ ತಾಲೂಕುಗಳಾದ ಸೊರಬ, ಸಿದ್ದಾಪುರಗಳಿಂದ ಹಳ್ಳಿಯ ಮಕ್ಕಳು ನಿತ್ಯ ಬಸ್ಸಿನಲ್ಲಿ ಪ್ರಯಾಣಿಸಿ ಇಲ್ಲಿ ವ್ಯಾಸಂಗ ಮಾಡುತ್ತಿರುವುದು ವಿಶೇಷ. ಎಂಟರಿಂದ ಹತ್ತನೇ ತರಗತಿಯವರೆಗೆ ಇರುವ ಅರವತ್ತಾರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಕೇವಲ ಐದು ವಿದ್ಯಾರ್ಥಿಗಳು ಮಾತ್ರ ನಗರ ವ್ಯಾಪ್ತಿಯ ಮಕ್ಕಳು ಹಾಗೂ ಉಳಿದ ಎಲ್ಲರೂ ಹಳ್ಳಿಯಿಂದಲೇ ನಿತ್ಯ ಪೇಟೆಯ ಈ ಶಾಲೆಗೆ ಬಂದು ಓದುತ್ತಿರುವುದು ಎನ್ನುವ ಅಚ್ಚರಿಯ ವಿಷಯ ನಿಜಕ್ಕೂ ಸತ್ಯ. ಈ ಬಾರಿ ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಐದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿಯೂ, ಹನ್ನೆರಡು ಜನ ಪ್ರಥಮ ದರ್ಜೆಯಲ್ಲಿಯೂ ಹಾಗೂ ಎರಡು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿಯೂ ತೇರ್ಗಡೆಯಾಗಿದ್ದಾರೆ. ಈ ಕುರಿತು ಇಲ್ಲಿಯ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಸಂತೋಷ ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಸರ್ಕಾರಿ ಉರ್ದು ಪ್ರೌಢಶಾಲೆ ಆರ್ ಎಮ್ ಎಸ್ ಎ ಸಾಗರ ಇದು ಸತತವಾಗಿ ಏಳನೇ ಬಾರಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನು ದಾಖಲಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಈ ವರ್ಷದ ಪರೀಕ್ಷೆಗೆ ಹತ್ತೊಂಬತ್ತು ಜನ ವಿದ್ಯಾರ್ಥಿಗಳು ಭಾಗವಹಿಸಿದರು. ಅದರಲ್ಲಿ ಹದಿನೈದು ಜನ ವಿದ್ಯಾರ್ಥಿನಿಯರು ಹಾಗೂ ನಾಲ್ಕು ಜನ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಶಾಲೆಗೆ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಅರವತ್ತೈದು ಅಂಕಗಳನ್ನು ಪಡೆಯೋದ್ರ ಮೂಲಕ ಕುಮಾರಿ ಸಫಾ ತಾಜ್ ಇವಳು ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ನಲವತ್ತೇಳು ಅಂಕಗಳನ್ನು ಪಡೆಯೋದ್ರ ಮೂಲಕ ಕುಮಾರಿ ಮುಸರತ್ ಖಾನಂ ಇವಳು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾಳೆ. ಹಾಗೆಯೇ ಕುಮಾರಿ ಅರ್ಫಾ ಖಾನಂ ಇವಳು ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ನಲವತ್ತಾರು ಅಂಕಗಳನ್ನು ಪಡೆಯೋದ್ರ ಮೂಲಕ ತೃತೀಯ ಸ್ಥಾನವನ್ನು ಪಡೆದಿದ್ದಾಳೆ. ಇಂತಹ ಒಂದು ಸಾಧನೆಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಮಾರ್ಗದರ್ಶನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ, ಸಹಕಾರ ನೀಡಿರ್ತಕ್ಕಂಥ ಪೋಷಕರಿಗೆ, ಎಸ್ ಡಿ ಎಂ ಸಿ ಅವರಿಗೆ, ಹಾಗೆಯೇ ನಮ್ಮ ಜೊತೆಗೆ ಸದಾ ಬೆಂಬಲವಾಗಿದ್ದು ಸಹಕರಿಸಿರ್ತಕ್ಕಂಥ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರಿಗೆ ಈ ಮೂಲಕ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಇನ್ನು ಐದಾರು ಕಿಲೋಮೀಟರ್ ದೂರದಿಂದ ವಿದ್ಯಾರ್ಥಿಗಳು ಕಾಲ್ನಡಿಗೆಯಲ್ಲಿ ಹಳ್ಳ ಕೊಳ್ಳ ದಾಟಿ ಬಂದು ವ್ಯಾಸಂಗ ಮಾಡುತ್ತಿರುವ ಕುಗ್ರಾಮದ ಕಟ್ಟಿನಕಾರು ಶಾಲೆ ಸತತ ಐದನೇ ಬಾರಿಗೆ ಎಸ್ಎಸ್ಎಲ್ಸಿಯಲ್ಲಿ ನೂರಕ್ಕೆ ನೂರು ಶೇಕಡವಾರು ಫಲಿತಾಂಶ ಪಡೆದಿರುವುದು ಇಲ್ಲಿಯ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಎರಡ್ ಸಾವಿರದ ಆರರಲ್ಲಿ ಆರಂಭಗೊಂಡು ವರ್ಷದಿಂದ ವರ್ಷಕ್ಕೆ ಶೈಕ್ಷಣಿಕವಾಗಿ ಉನ್ನತಿ ಹೊಂದುತ್ತಿರುವ ಈ ಪ್ರೌಢಶಾಲೆಯಲ್ಲಿ ಐದು ಸತತ ಶೈಕ್ಷಣಿಕ ವರ್ಷದಿಂದಲೂ ನೂರಕ್ಕೆ ನೂರು ಫಲಿತಾಂಶದ ಸಾಧನೆ ಮಾಡಿದ ಕುಗ್ರಾಮದ ಪ್ರಥಮ ಶಾಲೆ ಎನಿಸಿಕೊಂಡಿದೆ. ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಏಳು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿಯೂ, ಎಂಟು ಜನ ಪ್ರಥಮ ದರ್ಜೆಯಲ್ಲಿಯೂ ಹಾಗೂ ಮೂರು ದ್ವಿತೀಯ ದರ್ಜೆಯಲ್ಲೂ ತೇರ್ಗಡೆಗೊಂಡಿದ್ದಾರೆ. ಜಿಲ್ಲೆಯಲ್ಲಿಯೇ ಉತ್ತಮ ಫಲಿತಾಂಶ ನೀಡಿರುವ ಸಾಗರ ತಾಲೂಕಿನ ಫಲಿತಾಂಶದ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಸಂತಸ ವ್ಯಕ್ತಪಡಿಸಿ ಮಾಹಿತಿ ನೀಡಿದ್ದು ಹೀಗೆ. ತಾಲೂಕಿನಲ್ಲಿ ಒಟ್ಟು ಐವತ್ತೈದು ಪ್ರೌಢಶಾಲೆಗಳಲ್ಲಿ ಇಪ್ಪತ್ನಾಲ್ಕು ಪ್ರೌಢಶಾಲೆಗಳು ನೂರಕ್ಕೆ ನೂರು ಫಲಿತಾಂಶ ದಾಖಲಿಸಿದೆ. ಅದರಲ್ಲಿ ಹದಿನಾಲ್ಕು ಸರ್ಕಾರಿ ಪ್ರೌಢಶಾಲೆಗಳು ನೂರರ ಫಲಿತಾಂಶ ದಾಖಲಿಸಿವೆ. ಒಟ್ಟು ಎರಡು ಸಾವಿರದ ಏಳ್ನೂರ ಐವತ್ತೈದು ಮಕ್ಕಳು ದಾಖಲಾಗಿದ್ದು, ಎರಡು ಸಾವಿರದ ಆರುನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಎಂಟು ಫಲಿತಾಂಶ ಪ್ರಕಟವಾಗಿದೆ. ಕಳೆದ ವರ್ಷ ಶೇಕಡ ಎಂಬತ್ನಾಲ್ಕು ಫಲಿತಾಂಶ ಪ್ರಕಟವಾಗಿತ್ತು. ತಾಲೂಕಿನಲ್ಲಿ ಉತ್ತಮವಾದ ಫಲಿತಾಂಶ ಬರಲು ಕಾರಣವಾದ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಇಲಾಖೆಯವರು ಸಹಕಾರ ನೀಡಿದ ಜನಪ್ರತಿನಿಧಿಗಳು ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರಿಗೆ ಇಲಾಖೆ ವತಿಯಿಂದ ಅಭಿನಂದನೆಗಳು ಎಂದು ಅವರು ತಿಳಿಸಿದ್ದಾರೆ. ಸರ್ಕಾರಿ ಪ್ರೌಢಶಾಲೆ ನಾಗವಳ್ಳಿ, ಆವಿನಹಳ್ಳಿ, ಹಿರೇನೆಲ್ಲೂರು, ಮಾಸೂರು, ಕಟ್ಟಿನಕಾರು, ತಡಗಳಲೆ, ಉರ್ದು ಪ್ರೌಢಶಾಲೆ ಸಾಗರ, ಮೌಲಾನಾ ಆಜಾದ್ ವಸತಿ ಶಾಲೆ ಸಾಗರ, ಇಂದಿರಾಗಾಂಧಿ ವಸತಿ ಶಾಲೆ ಎಡೆಹಳ್ಳಿ, ಅಂಬೇಡ್ಕರ್ ವಸತಿ ಶಾಲೆ ಆವಿನಹಳ್ಳಿ, ಅಟಲ್ ಬಿಹಾರಿ ವಸತಿ ಶಾಲೆ ಆವಿನಹಳ್ಳಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೆಳದಿ, ಅಂಬೇಡ್ಕರ್ ವಸತಿ ಶಾಲೆ ತಾಳಗುಪ್ಪ, ಇಂದಿರಾಗಾಂಧಿ ವಸತಿ ಶಾಲೆ ತುಮರಿ ಇವು ಶೇಕಡ ನೂರು ಫಲಿತಾಂಶ ಪಡೆದ ಸರ್ಕಾರಿ ಶಾಲೆಗಳು. ಕ್ರಿಯೇಟಿವ್ ಶಾಲೆ ಆಚಾಪುರ, ಪ್ರಜ್ಞಾಭಾರತಿ ಶಾಲೆ ಸಾಗರ, ಕೊಡಚಾದ್ರಿ ವಸತಿ ಶಾಲೆ ಗಿಣಿವಾರ, ವಿಎಸ್ ಪ್ರೌಢಶಾಲೆ ಕೇಡಲಸರ, ಭಾರತಿ ಪ್ರೌಢಶಾಲೆ ಕೆಳದಿ, ರಾಮಕೃಷ್ಣ ಶಾಲೆ ಸಾಗರ, ಕೋಯಾ ಪ್ರೌಢಶಾಲೆ ಸಾಗರ, ರಬಿಯಾ ಪ್ರೌಢಶಾಲೆ ಸಾಗರ, ಇಕ್ಕೇರಿ ಪ್ರೌಢಶಾಲೆ ಎಡಜಿಗಳೆ ಮನೆ, ಅಕಾಡೆಮಿ ಶಾಲೆ ಸಾಗರ. ಈ ಖಾಸಗಿ ಶಾಲೆಗಳು ಶೇಕಡ ನೂರರ ಫಲಿತಾಂಶ ಪಡೆದ ಪ್ರೌಢಶಾಲೆಗಳು.
ಇತ್ತೀಚೆಗಷ್ಟೇ ಉದ್ಘಾಟನೆಗೊಂಡು ಪುಟಾಣಿ ಮಕ್ಕಳ ವಿಕಸನಕ್ಕೆ ಪೂರಕ ಕ್ರಿಯಾಶೀಲತೆ ರೂಢಿಸಿಕೊಂಡಿರುವ ಪೋದರ್ ಜಂಬೂ ಕಿಡ್ಸ್ ಆಶ್ರಯದ ಹೊಸ ಚಿಗುರು ಸಂಸ್ಥೆಯಲ್ಲಿ ಒಂದು ತಿಂಗಳ ಕಾಲ ಮಕ್ಕಳ ಬೇಸಿಗೆ ಶಿಬಿರ ನಡೆಸಲಾಯಿತು. ಗುರುವಾರ ಶಿಬಿರದ ಸಮಾರೋಪ ಏರ್ಪಡಿಸಲಾಗಿತ್ತು. ಗ್ರಾಮೀಣ ಸೊಗಡುಗಳನ್ನು ಮಕ್ಕಳಿಗೆ ಪರಿಚಯಿಸಿ ಪುಟಾಣಿ ಕೈಗಳಿಂದ ಆ ಕೆಲಸಗಳನ್ನು ಮಾಡಿಸಿ ಆಸಕ್ತಿ ಮೂಡಿಸಿದ ಶಿಬಿರ ಮಕ್ಕಳಿಗೆ ಹತ್ತು ಹಲವು ರೀತಿಯ ಕಲಿಕೆಯನ್ನು ಕಲಿಸಿದೆ. ನೃತ್ಯ, ಹಾಡು, ಆಟ, ಪಾಠ, ಮಾತು ಹೀಗೆ ಲವಲವಿಕೆಯಿಂದ ಇರುವುದಕ್ಕೆ ಬೇಕಾದ ವಾತಾವರಣ ಸೃಷ್ಟಿಸಿದ್ದಲ್ಲದೆ ಪರಸ್ಪರ ಎಲ್ಲ ಮಕ್ಕಳು ಕಲೆತು ಬೆರೆತು ಸಂಭ್ರಮಿಸುವ ಗುಣ ಬೆಳೆಸಿರುವುದು ವಿಶೇಷ. ಸಮಾರೋಪ ಕಾರ್ಯಕ್ರಮ ಪೋಷಕರು ತಮ್ಮ ಮಕ್ಕಳ ಚಲನವಲನ ಕಂಡು ಹರ್ಷಗೊಳ್ಳುವಂತೆಯೇ ಇತ್ತು. ಮುಖ್ಯ ಶಿಕ್ಷಕಿ ಶೈಲಾ ನೇತೃತ್ವದಲ್ಲಿ ಎಲ್ಲ ಮಕ್ಕಳಿಗೂ ವಿವಿಧ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ನೀಡಲಾಯಿತು. ಗಣ್ಯರಾದ ನಿವೃತ್ತ ಶಿಕ್ಷಕ ಉದಯ್ ಕುಮಾರ್ ಕುಂಸಿ, ಹೂವಪ್ಪ ಹೊಸೂರು, ಸಚಿನ್ ನಾಯಕ್, ಸಿಬಿಲ್ ಸೋಮನ್, ರಮೇಶ್ ಹೆಗಡೆ, ಜಮೀಲ್ ಸಾಗರ್, ಸಂತೋಷ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
One more time. Ready? One, two, three, start. Very good, very good. Okay, the clap ಮುಗೀತು. ಒಂದು ಆಕ್ಷನ್ ಸಾಂಗ್ ಮಾಡಿಸಿ ಕೂರಿಸ್ತೀನಿ, ಆಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡೋಣ. ಓಕೆ, ರೆಡಿ? ಯಾವ ಆಕ್ಷನ್ ಸಾಂಗ್ ಮಾಡ್ತೀರಾ? ಅಮ್ಮ ನಾನು ನೋಡ್ದೆ ಮಾಡ್ತೀರಾ?
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ
ಇಲ್ಲಿ ನೋಡ್ಕೊಂಡು ಮಾಡಿ, ಕೃಷ್ಣ ನೋಡ್ಕೊಂಡು ಮಾಡಿ. ಓಕೆ, ಇಲ್ಲಿ ನೋಡ್ಕೊಂಡು ಮಾಡಿ. ಮಾಡಿ. ದೊಡ್ಡ ಪ್ರೈಸ್ ಕೊಡ್ತಾರೆ. ಓಕೆ, ಸ್ಮೈಲ್ ಮಾಡ್ಬಿಟ್ಟು ಮಾಡ್ಬೇಕು. ಓಕೆ,
ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಬಟ್ಟೆ ಬಟ್ಟೆ ಮೇಲೆ ಹಾಕ್ತಿದ್ದೀರ.
ಬಟ್ಟೆ ಮೇಲೆ ಸುಮ್ಮನೆ ಆಕ್ಟ್ ಮಾಡತ್ತೆ.
ಅದೆಲ್ಲ ಮುಟ್ಬಾರ್ದು ಈಗ.
ನವ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ.
Yes, very good. Clap ಮಾಡಿ, ಅದರ್ಸ್ ಕ್ಲಾಪ್ ಮಾಡಿ. Very good. ಯಾರ್ದಾಗಿಲ್ಲ ಮಾಡಿ ಒಂದ್ಸರಿ. ಇದು ಮಾಡೋದ್ರಿಂದ ಏನಾಗುತ್ತೆ? ನಿಮ್ಮ ನೀ ಇದೆಯಲ್ಲ, ಅದು ಸ್ಟ್ರಾಂಗ್ ಆಗುತ್ತೆ. ನೀಸ್ ಏನಾಗುತ್ತೆ? Get strong. ನಿತ್ಯ ಬಾ, ನಿತ್ಯ ಬಾ. See, ಅಕ್ಕ ನೋಡಿ ಹೆಂಗ್ ಜಂಪ್ ಮಾಡ್ತೀರಾ. Hop. Very good, very good.